ರಾಯಣ್ಣ ಬಂದ, ರಾಯಣ್ಣ ಬಂದ, ರಾಯಣ್ಣ ಬಂದ.
ಅನ್ನ ಬೆಳೆದ ಕೈಗಳನ್ನೇ ಕತ್ತರಿಸಿದಂತಹ ಎಲ್ಲ ನನ್ನ ಆಂಗ್ಲ ಸರ್ಕಾರದ ಬ್ರಿಟಿಷ್ ಸೊಳ್ಳೆ ಮಕ್ಕಳಿಗೆ ಎಚ್ಚರಿಕೆ. ಒಬ್ಬನನ್ನು ಕೊಂದರೆ ಬಂಡುಕೋರ 500 300 ಜನರನ್ನು ಕತ್ತರಿಸಿ ಆತಾದನೆ. ಇನ್ನು ಮುಂದೆ ನಿಮ್ಮ ಕಾನೂನು ನೆಪದಲ್ಲಿ ಹಡಗಿನಲ್ಲಿ ಹೊತ್ತದು ಬಿಳಿ ಹತ್ತಿಲ್ಲ. ಬ್ರಿಟಿಷರ ಹಣೆಬರವನ್ನು ಭಾರತ ಮಾತೆ ಭೂಮಿ ಅಂತ ಎಚ್ಚರಿಸುತ್ತಿದ್ದೇನೆ. ನನ್ನ ದೇಶ ಬಿಟ್ಟು ತೊಲಗೋಗಿ, ಇಲ್ಲವೇ ನಿಮ್ಮ ತುಂಡು ತುಂಡಾಗಿ ಕತ್ತರಿಸಿ ಕುಂಪಣಿ ಧ್ವಜಕ್ಕೆ ರಕ್ತಾಭಿಷೇಕ ಮಾಡ್ತೇನೆ ಈ ರಾಯಣ್ಣ. ಹರ ಹರ ಮಹಾದೇವ್. ಲೇ ಮಾಮಲಿದ್ರ, ನಾಳೆ ಹಾಡ್ ಹಗಲ ನಿನ್ನ ಬೀಡಿ ಕಚೇರಿ ನುಗ್ಗಿ ಕಿತ್ತೂರು ಬಂದ್ ಕರಿ ಕೊಟ್ಟು ಜೀವಂತ ಸುಳ್ಳಿಲ್ಲ ಅಂತಂದ್ರ ನನ್ನ ಹೆಸರು ಸಂಗೊಳ್ಳಿ ರಾಯಣ್ಣನೇ ಅಲ್ಲ. ಆ ಕಿತ್ತೂರು ಕಿಲ್ಲೆ ಮ್ಯಾಗಿನ ನಂದಿ ಜೊತೆ ತಂದು ನಿನ್ನ ನಿನ್ನ ಬೀಡಿ ಕಚೇರಿ ಮ್ಯಾಗ ಹಾರಿಸು ಮಠ ನನಗೆ ನೆಮ್ಮದಿಲ್ಲ, ನೆಮ್ಮದಿಲ್ಲ ಮಾಮಲಿದ್ರ, ನೆಮ್ಮದಿಲ್ಲ. ಹರ ಹರ ಮಹಾದೇವ್.
ಏನ್ ರಾಯಣ್ಣ, ನಂದಗಡ, ಪ್ರತಾಪಗಡ, ಸೋಮೇಶ್ವರಗಡ ಈಗ ನಿಂದಾಗ್ತಾ ಇದೆ ಅಂತೆ.
ನಿಮ್ಮಂತರ ಬೆಂಬಲ ನನಗೆ ಬೇಕಲ್ಲಪ್ಪ. ಬ್ರಿಟಿಷರು ಈ ದೇಶದಿಂದ ಹೊಡೆದೋಡ್ಸ್ಬೇಕಂತಂದ್ರ ಹೆಚ್ಚಿನ ಸೈನಿಕರು ಬೇಕಾಗ್ಯಾರ.
ರಾಯಣ್ಣ, ಘಾತಕಾಯ್ತು ಘಾತಕಾತೆ.
ಏನಾಯ್ತು ಬಸ್ಸು?
ನಿಮ್ಮ ಅವ್ವನ ಮೇಲೆ ಊರಾಗ ಕಲ್ಲು ಹೊರ್ಸ್ಯಾರ ಬ್ರಿಟಿಷರು.
ಆ ಕುಲಕರ್ಣಿ, ನಾ ಇಲ್ಲದ ವೇಳಾಗ ನಮ್ಮ ಅವನ್ ದೂಬದ ಮ್ಯಾಗ ಕಲ್ಲು ಬರ್ಸಿನ್ಲೇ. ಆ.